ಕ್ರೇಜ್ ನನಗೆ, ರಜಾ ಹಾಕ್ಬಿಟ್ಟು ಬಂದಿದ್ದೀನಿ.
ಹಾಂ, ಬಾಣ ಎಲ್ಲ ಕೈ ಇಲ್ಲ, ಪರವಾಗಿಲ್ಲ.
ಹಾಂ ಹೇಳಿ.
ಗುಳಿ ವಿಚಾರ ಅದ್ರ ವಿವರಣೆ ಕೊಡು ನನಗೆ.
ಹಾಂ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಹಾಂ ಅಣ್ಣ, ನಿಮ್ಮ ಹೆಸರು?
ನಾನು ಸೀನಪ್ಪ ಸರ್.
ಶೀನಪ್ಪ. ಎಷ್ಟು ವರ್ಷದಿಂದ ಸಾಕಿದ್ದೀರಾ ಇದು?
ಎರಡು ವರ್ಷನಿಗೆ ಸರ್.
ಬೀಜದೋರಿ ಕ್ರಾಸಿಂಗ್ ಬಿಟ್ಟಿದ್ದೀರಾ?
ಈ ಕ್ರಾಸಿಂಗ್ನ ಬಿಡ್ ಬಿಡಲ್ಲ ಸರ್, ಇವಾಗ ಎರಡಲ್ಲಿಗೆ ಬಂದೈತೆ.
ಎರಡಲ್ಲಿ ಬಂದಿದೆ. ಸ್ವಲ್ಪ ವಿವರಣೆ ಕೊಡಿ ದೇವರು, ಅದ್ರದ್ದು ಬಗ್ಗೆ ಹೇಳಿ ಜನಗಳಿಗೆ, ನನಗೆಲ್ಲ.
ಏನು ಕೊಡಬೇಕು ಸರ್ ಅದ್ರದ್ದು? ಅದು ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಏನು ಸರ್ ಐತೆ ಅದರಲ್ಲಿ ದನ
ಆ ಸುಳಿ ಪಾಳೆ ಇದು ಗದ್ದ ಏನೇನೋ ಹೇಳ್ತಿರಲ್ಲ, ಕಾಲು.
ಅದು ಬಂದು ಇವಾಗ ಇದು ಇದು ಸ್ವಲ್ಪ not sir, ಇದು ಒಂಗೊಳ್ಗೂ ತಪ್ಪಾಗೈತೆ, ನಮ್ಮ ನಾಟ ಬೋರಿಗೂ ತಪ್ಪಾಗೈತೆ, ಹಾಗೆ ಸ್ವಲ್ಪ ಕ್ರಾಸ್ ಅದು, ನಾಟಿ ಕ್ರಾಸ್.
ಹಾಂ ಹಾಂ, ಕ್ರಾಸು, ನಾಟಿ ಕ್ರಾಸು, ಪ್ಯೂರ್ ಹಳ್ಳಿಕಾರಲ್ಲ.
ಹೌದು ಸರ್, ಹಳ್ಳಿಕಾರ ಅಲ್ಲ. ನಾವು ಹಳ್ಳಿಕಾರ ಅಂತ ಇದನ್ನ ಹೇಳ್ಬಿಟ್ರೆ ಯಾರನ್ನ ಹಳ್ಳಿಕಾರ ಗುರಿಂಚಿ ತಿಳಿದವ್ರು ಯಾರನ್ನ ಬೈತಾರಲ್ಲ.
ಹೌದೌದೌದು.
ಹೌದು ಸರ್. ನೋಡಿ ಸರ್, ಹಳ್ಳಿಕಾರ ನೋಡಿ ಸರ್, ಇಲ್ಲೇ ಇದೆ ನೋಡಿ ಸರ್ ಹಳ್ಳಿಕಾರ.
ನೋಡಿ ನಮ್ಮ ಹುಡುಗ,
ನೋಡಿ ಸರ್, ಇಲ್ಲೇ ಐತೆ.
ಹಾಂ, ಕೇ ಇವನು ಕೇಳಿ ಸ್ವಾಮಿ
ಇಲ್ಲ ಸರ್, ಚೆನ್ನಾಗಾಗಲಿ ಅವ್ನು ಲೈಫ್.
ಕೇಳಿನ
ಎಲ್ಲ. ನಾನು ನಾನು ಪ್ರೀತಿಯಿಂದ ಮಕ್ಳಿಗೆ ಕೇಳಿ ಏನಲ್ವ ನಾವು, ಚಿನ್ನ ಬಂಗಾರ ಕೇಳಿ ಏನಲ್ವ ಹಂಗೆ.
ಹಾಂ ಹಾಂ ರೈಟ್, ಹೌದೌದೌದು.
ಏನ ಏನು ಹೆಸರು?
ಪ್ರಶಾಂತ್ ಅಂತ,
ಪ್ರಶಾಂತ್ ಅಂತ. ಏನು ಓದ್ತಿದ್ಯಾ?
M com.
M com Seshapuram ಕಾಲೇಜಾ?
ಹೌದು, Final year.
ಯಾವ year? Final year. ಮಾಡಪ್ಪ, ರೈತ ಅವನು.
ಇಲ್ಲ ಇಲ್ಲ, ಅವನೊಂದು ಮಾತು ಹೇಳಿದೆ ಸರ್, ಅವನು ಭಾರಿ ಬುದ್ಧಿವಂತ ಆತಾನೆ, ಒಂದಿನ ಚೆನ್ನಾಗಾತಾನೆ.
ಹಾಂ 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 ಅಣ್ಣ, ಇವು ಬಾ ಅಣ್ಣ. ಇವೇನು ರೇಟ್ ಅಣ್ಣ?
ಹಾಂ, ಇವು ಅರವತ್ತೈದು ಸಾವಿರ ಸರ್, ಇವು ಅರವತ್ತೈದು ಸಾವಿರ ಸರ್, ಇನ್ನೂ ಅಲ್ಲ ಆಗಿಲ್ಲ ಸರ್.
ಅರವತ್ತೈದು ಸಾವಿರ. ಇನ್ನೂ ಅಲ್ಲಾಗಿಲ್ಲ. ಇವು ಕಡೆ ಎಲ್ಲ ಕಡೆ ಇಲ್ಲ,
ಹಾಂ, ಒಂದೂವರೆ ಲಕ್ಷ ಸರ್ ಇವು. ಹಾಂ, ಕಡೆಯಲ್ಲ ಸರ್ ಇವು ಒಂದೂವರೆ ಲಕ್ಷ ಸರ್ ಇವು.
ಒಂದೂವರೆ ಲಕ್ಷ. ಹಾಂ
ಇವು ರೈತ ಎತ್ತ ದುಡಿಯೋ ಎತ್ತ ಸರ್ ಇವು, ದುಡಿಯೋದನ್ನ ಇವು ನಮ್ಮ ಸರ್, ಎಲ್ಲ ನಮ್ಮ ನೋಡಿ ಸರ್.
ಹಾಂ, ಇದು ಇದ್ಯಾರವ್ವ? ಎಲ್ಲ ನಿಮ್ಮವೇ? ಎಷ್ಟು ಜೊತೆ ತಂದಿದ್ದೀರಾ?
ನಮ್ಮ ಮೈಕ್ಲಿ ಇವರು ಒಂದು ನಾಲ್ಕು ಜೊತೆ ಹಾಕೊಂಬಂದ್ರಿ, ನಾವೊಂದು ನಾಲ್ಕು ಜೊತೆ ಹಾಕೊಂಬಂದ್ರಿ. ಒಂದು ಎರಡು ಮೂರು ನಾಲ್ಕು.
ಹಾಂ, ಬನ್ನಿರಿ, ವಿವರಣೆ ಕೊಡ್ರಿ. ಅಲ್ಲಿಂದ ಬರೋಣ ಬನ್ನಿ. ಇಲ್ಲ ಇಲ್ಲೇ ಬನ್ನಿ, ಇಲ್ಲಿಂದ ಬರೋಣ ಅಲ್ಲಿಗೆ. ಅದೇನು ಸಿಂಗಲ್ಲ?
ನೋಡಿ ಸರ್ ಇವು
ಬಾ ಅಣ್ಣ, ಇಲ್ಲಿಂದ ಬರೋಣ.
ಅಲ್ಲ ಸರ್, ನೋಡಿ ಸರ್, ಹಳ್ಳಿಕಾರ ಅಂದರೆ ನೋಡಿ ಇವು ಇವು ಹಳ್ಳಿಕಾರ ಅಂದರೆ ಅವು ಒಂದೂವರೆ ಲಕ್ಷ ಕೊಟ್ಬಿಟ್ಟು.
ಹಾಂ, ಇವು ನೋಡಪ್ಪ, ಹಳ್ಳಿಕಾರ ಅಂದರೆ ಇವು. ಹೆಂಗಣ್ಣ ಜೊತೆ ಇವು? ಬಾ ಅಣ್ಣ, ಮುಂದೆ ಅಲ್ಲಿ ನಿಂತ್ಕೊಳ್ಳೋಣ ನೀನಾ? ಹಾಂ ಹಾಂ, ನೀನು ಬರೋದು ಬಿಡುವಾ? ಇಷ್ಟು ಸಾಕಿದೀಯಾ?
ಹಾಂ ಆಯ್ತು ಸರ್, ಆಯ್ತು ಸರ್. ಒಂದೂವರೆ ಲಕ್ಷ ಸರ್ ಅವು ಕೊಟ್ಟಿರೋ ಬೆಲೆ
ಕೊಟ್ಟಿರೋ ಬೆಳೆ ಅಂದ್ರೆ ಕೊಟ್ಬಿಟ್ರಾ?
ಕೊಟ್ಬಿಟ್ಟಿದ್ದೆ ಸರ್.
ಯಾವ್ರಿಗೋಯ್ತು?
ದಾವಣಗೆರೆವರೆಗೂ ಸರ್.
ದಾವಣಗೆರೆ ಹೋಯ್ತು. ಅಲ್ಲಣ್ಣ,
ಆ ಒಂದು ಅರವತ್ತು ಸರ್ ಅವು, ಅವು ಕೊಟ್ಟಾಕಿದ್ದೆ ಸರ್.
ಒಂದು ಅರವತ್ತು. ಯಾವ್ರು ಹೋಯ್ತು ರೀ?
ಅವು ದಾ ಹಾವೇರಿ ಕಡೆ.
ನಿನ್ನೆನೇ ಕಟ್ಟಿದ್ದು, ಈಗಲೇ ಕೊಟ್ಬಿಟ್ರ? ಅವಲ್ಲ ದಡ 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 ದಡ.
ಹೌದು ಸರ್, ಹೌದು ಸರ್.
ಯಾರು ತೊಗೊಂಡಿರೋರು? ಯಾರು?
ಅವ್ರು ಯಾರೋ ಆಚೆ ಹೋಗಿದ್ದೆ ಸರ್ ಅವರು ಹಾವೇರಿ.
ಹಾವೇರಿಯವರು. ಬನ್ನಿ ಅಲ್ಲಿ.
ಇವು ಗೋಪಾಲ ಇಲ್ಲಿಗೆ ಹೋಗಿ ಬನ್ನಿ
ಏನಣ್ಣ ರೇಟ್ ಇವು?
ಸರ್. ಇವು ಎಂಬತ್ತೈದು ಸಾವಿರ ತೆಗ್ದಿರೋ ಸರ್ ಇವು.
ಎಂಬತ್ತೈದು.
ಹಾಂ, ಇನ್ನೂ ಮಾರಲ್ಲ ಸರ್ ಅವು.
ಹಾಂ, ಅವು ಅಣ್ಣ ಕೊನೆ ಅಲ್ಲೋ ಕಡೆ ಅಲ್ಲೋ?
ಸರ್ ಇವು ಕಡೆಯಲ್ಲ ಸರ್, ಇವು ಕಡೆಯಲ್ಲೂ.
ಕೊನೆ ಅಂತೀವಿ, ಕಡೆ ಅಂತೀವಿ.
ಹಾಂ, ಕೊನೆ ಅಂದರೆ ಕಡೆಯಲ್ಲೇ.
ಏನು ಗೋ ಆಯಿತಾ?
ಇಲ್ಲ ಸರ್, ಅದು ಸುಮಾರಾಗಿ ಆಯ್ತು ಸರ್ ಜನಗಳ.
ಹಾಂ, ಏನು ರೇಟಣ್ಣ?
ಸರ್ ಇವು ಎರಡು ಲಕ್ಷ ಸರ್ ಇವು.
ಎರಡು ಲಕ್ಷ.
ಆಯ್ತಣ್ಣ.
అన్న పండుగలో పోతుంది యాదన్న దీంట్లో లేదా?
ಹಾಂ ಹಾಂ ನಮ್ಮ ಹೇಳು.
ಹಾಂ ಬಾ ಅಣ್ಣ, ನಿಮ್ದಾ? ಹಾಂ, ಏನು ರೇಟ್ ಅಣ್ಣ? ಏನು ನಿನ್ನ ಹೆಸರೇನು?
ನಮ್ಮ ನಮ್ಮ ಹೆಸರು ಶಿವಶಂಕರ್ ಅಂತ, ಸಿಟಿಗೊಲ್ಲಳ್ಳಿ, ಹೊಸಕೋಟೆ ತಾಲೂಕು, ನಂದಗುಡಿ ಹೋಬಳಿ.
ಹಾಂ, ಹೌದಾ?
ಹಾಂ,
ಎಷ್ಟು ಜೊತೆ ತಂದಿದ್ದೀರಾ?
ನಮ್ಮ ಇಲ್ಲೇ ಮೂರು ಜೊತೆ ಇವೆ, ಎರಡು ಮೂರು ಹೆಣ್ಣು ಸೀತಮ್ಮ ಕರುಗಳಿವೆ.
ಹಾಂ ಹಾಂ, ಏನು ಏನು ರೇಟ್ ಹೇಳ್ತೀಯಣ್ಣ?
ಹಾಂ, ಇವು ಅರವತ್ತು, ಇವು ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಿ.
ಹಲ್ಲೋ
ಅಲ್ಲ ಇವು ಕಡೆಗಳು.
ಕಡೆಗಳಾ?
ಹಾಂ, ಎಂಟಲ್ಲ.
ಹಾಂ, ಎಪ್ಪತ್ತೈದು ಸಾವಿರ ಹೇಳ್ತಾವ್ರೆ.
ಹಾಂ, ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಿ.
ಹಾಂ, ಎಲ್ಲ ತೇದು ಬಿಟ್ಟಿದ್ಯಾ ಚೆನ್ನಾಗಿ. ಬಾ ಇದಕ್ಕೆ.
ಹಾಂ, ನಾವು ನಾವು ತಗೊಂಡು ಹತ್ತು ವರ್ಷ ಆಯಿತು, ಹತ್ತು ವರ್ಷ ಆಯಿತು ನಾವು ತಗೊಂಡು.
ಎಷ್ಟ? ಹತ್ತು ವರ್ಷ ಆಯಿತು.
ಹಾಂ, ಹತ್ತು ವರ್ಷ ಆಯಿತು.
ವಾ, ಹತ್ತು ವರ್ಷದಿಂದ ಸಾಕಿದೀಯಾ ಇವಣ್ಣ?
ಹಾಂ ಹಾಂ ನೋಡೋಣ, ಇವು ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಿ. ಇನ್ನು ಹಾಲಲ್ಲು, ಇನ್ನು ಹಲ್ಲು ಮಾಡಿಲ್ಲ.
ಹಾಂ ಹಾಂ ಹಾಂ, ತೊಂಬತ್ತೈದು ಸಾವಿರ ಹೇಳ್ತಾರೆ.
ಹಾಂ, ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಿ.
ಈ ಕರ?
ಹಾಂ ಹಾಂ ನೋಡಿ, ಈ ಕರ ಒಂದು ಇದು ಸೀತಮ್ಮನ, ಇದು ನಾಲ್ನ ಸೀತಮ್ಮನಿದು ಹೆಣ್ಣು ಕರ.
ಹಾಂ ಹಾಂ, ಹೆಣ್ಗರ.
ಹಾಂ, ಇದ್ರಕ್ಕೆ ಹನ್ನೆರಡು ಸಾವಿರ ಹೇಳ್ತಾ ಇದ್ದೀರಿ.
ಹಣ ಜಾಸ್ತಿ ಆಯಿತು.
ಹಾಂ, ಹನ್ನೆರಡು ಸಾವಿರ ಹೇಳ್ತಾ ಇದ್ದೀರಿ.
ಎಷ್ಟು ತಿಂಗಳು ಹಾಲು ಕರೀತಾ ಕುಡಿತಾ ಇದೆಯಾ ಹಾಲು?
ಹಾಂ, ಇಲ್ಲ, ಮೇವು ತಿಂತಾ ಇದೆ, ಹಾಲು ಕುಡಿಯಲ್ಲ ಇವಾಗ, ಮೇವು ತಿನ್.
ಬಾ. ಇದು
ಹಾಂ ನೋಡಿ, ಈಗ ಇದಕ್ಕೆ ಹದಿನೆಂಟು ಸಾವಿರ ಹೇಳ್ತಾ ಇದ್ದೀರಿ.
ಇದು ಹೆಣ್ಕರ.
ಹಾಂ, ಹದಿನೈದು ಕೇಳಿಬಿಟ್ಟವ್ರೆ.
ಹಾಂ
ಹಾಂ, ಹೆಣ್ಕರ ಹದಿನೈದು ಕೇಳವ್ರೆ.
ಹಾಂ, ಬಾಣ ಅದು.
ಹಾಂ ಹಾಂ ನೋಡಿ, ಇವು ಇವು ಆರಾಮ ಮಾಡೋ ಹುಳ ಹಸುಗಳಿವು.
ಹಾಂ, ಹಸುಗಳು ಕರಾಕಲ್ಲ.
ಹಾಂ, ಹಸುಗಳಿವು. ಹಾಂ, ಕರ ಹಾಕಲ್ಲ ಇವು, ಹುಳ ಉಳುಮೆ ಮಾಡೋದು.
ಹಾಂ,
ಹಾಂ, ಇವಕ್ಕೆ ತೊಂಬತ್ತು ಸಾವಿರ ಹೇಳ್ತಾ ಇದ್ದೀರಿ.
ಏನೋ ಯಜಮಾನ್ರು ಅಲ್ಲಿಂದ ಕೂಗ್ತವ್ರೆ. ತೊಂಬತ್ತು ಸಾವಿರ ಹೇಳ್ತಿದ್ಯಾ?
ಹಾಂ, ತೊಂಬತ್ತು ಸಾವಿರ ಹೇಳ್ತಾ ಇದ್ದೀರಿ.
ನೋಡಿ, ಅದು ಯಾರೋ ಕೂಗ್ತವ್ರಲ್ಲಿ. ಈಗ ಅಣ್ಣ ಆಯಣ್ಣ.
ಹಾಂ ಏನಪ್ಪ ರಂಗಣ್ಣ?
ಹಾಂ,
ನೋಡಿ, ಈತನೇ ಇವ್ರ ಎಲ್ಲ ಉಳುಮೆ ಮಾಡೋದು.
ಹೌದಾ?
ಹಾಂ, ದಿನ ಎರಡು ಸಾವಿರ ಸಂಪಾದನೆ ಮಾಡ್ತಾನೆ ಈ ಹಸುಗ್ಲಾಗ.
ಹಾಂ, ವಾವ್.
ಹಾಂ, ನೆಗ್ಲು ದಿನ ಡೈಲಿ ಆಲೂಗಡ್ಡೆ ಆಗಲಿ ಏನೇ ಆಗಲಿ ಹೇಳು.
ಹಾಂ, ಏನು ಹೆಸರು ತಮ್ಮದು?
ಹಾಂ, ಓರ್ವಳ್ಳಿ ರಾಮಪ್ಪ ಅಂತ ನಮ್ಮ ಸ್ನೇಹಿತರೆ.
ರಾಮ. ಹಾಂ, ಆಯ್ತಣ್ಣ. ಎಲ್ಲ ಕರುಗಳು ಇವೆಲ್ಲ. ಇದು ಎತ್ತುಗಳು ಜೋರಾಗಿವೆ. ಹಾಂ, ಯಾರಣ್ಣ ಯಜಮಾನ್ರು?
ಯಜಮಾನ ಇಲ್ಲೇ ಇದ್ದಾರೆ, ಯಜಮಾನೊಬ್ರು.
ಇಲ್ಲೇ ಕೂತವ್ರೆ ಯಜಮಾನ್ರು. ಇವು ಕ ಸಣ್ಣ ಕರುಗಳು ಇವೆಲ್ಲ. ನೀವ್ಯಾವರು?
ನಮ್ದು
ಹಾಂ, ವ್ಯಾಪಾರ ನಡೀತಾ ಇದೆ ಯಜಮಾನ್ರು.
ಚಾನಲ್ಲ ಸರ್?
ಹೌದು ಸ್ವಾಮಿ.
ಹ್ಞೂ ಸರ್,
ಯಾವೂರು ನೀವು?
ನಮ್ಮದು ಚಿಕ್ಕಬಳ್ಳಾಪುರ ಸರ್.
ಚಿಕ್ಕಬಳ್ಳಾಪುರ. ವ್ಯಾಪಾರಕ್ಕೆ ಬಂದಿದ್ದೀರಾ?
ಹ್ಞೂ ಸರ್, ನೋಡ್ತಾ ಇದ್ದೀವಿ.
ನೋಡಿದ್ರಾ? ಏನು ರೇಟು?
ಒಂದು ಐದು ಹೇಳ್ತಾರ, ಒಂದು ಐದು.
ಹಾಂ, ನೀವು ಹೇಳೋದು?
ನನ್ನೇ ಕೇಳಿಲ್ಲ, ನಾವು ನೋಡ್ತಾ ಇದ್ದೀವಿ.
ಇನ್ನೂ ಟ್ರಯಲ್ ನೋಡಬೇಕು.
ನೀವು ಯಾವ ಚಾನಲ್ ಅವರಣ್ಣ?
Travel with Rao zero four. ಐದು ಶುದ್ಧ ಇದೆ ಅಣ್ಣ. ಎಲ್ಲಿ ಯಾರು ಬರಲಿಲ್ಲ?
ಊಟ ನಾಷ್ಟ ಮಾಡ್ತಾರ,
ಮಾಡ್ತಾರ. ಹಾಂ, ಇಲ್ಲಿ ಬಂದ, ಇಲ್ಲಿ ಬಂದ ಹೀರೋ ಬಂದ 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 ನಮ್ಮ ಹೀರೋ ಬಂದ.
ಮಾತಾಡ್ಸ ಅವ್ರನ್ನೇ.
ಬಾ ಬಾಗ್ರು, ಎತ್ತ ಎತ್ತ ನಿಂತ್ಕೊ ಅಲ್ಲಿ, ಅಲ್ಲಿ ನಿಂತ್ಕೊ. ಏ ಕತ್ಲೆ ಮಕಾಣೆ ಕಾಣಲ್ಲ ಕಣ.
ಅದೇ ಅಲ್ಲಿ ಬರ್ತಾ ಅಲ್ಲಿ ಬರ್ತಾ ಇದೆ ನೋಡ್ರಿ.
ಹಾಂ,
ಕಾಣಿಸುತ್ತಾ?
ಕತ್ತೆ ಅಲ್ವಾ ಮಕ? ಬಾ, ಅಲ್ಲೇ ನೋಡ್ತೀನಿ ನಾನು. ಏನು ರೇಟಣ್ಣ? ಎಷ್ಟು ಜೊತೆ ತಂದಿದ್ಯಾ? ನಿನ್ನ ಹೆಸರೇನು?
ನನ್ನ ಹೆಸರು ಅಪ್ಪಾಜಿಗೌಡ ಅಂತ, ಸಿಟಿ ಗೊಲ್ಲಹಳ್ಳಿ.
ಅಪ್ಪಾಜಿಗೌಡ, ಸಿಟಿ ಗೊಲ್ಲಹಳ್ಳಿಯಾ?
ಹಾಂ ಹಾಂ ಹೊಸಕೋಟೆ ತಾಲೂಕು, ನಂದಗುಡಿ ಹೋಬಳಿ.
ಹಾಂ, ಎಷ್ಟು ಜೊತೆ ತಂದಿದ್ಯಾ?
ನಾವು ಏಳು ಜೊತೆ ತಂದಿದ್ರಿ.
ಏಳು ಜೊತೆ. ಎಷ್ಟು ವ್ಯಾಪಾರ ಆಯ್ತಾ ಏನಾದ್ರು?
ಹಾಂ, ಐದು ನಾಲ್ಕು ಜೊತೆ ಆಗಿದೆ ವ್ಯಾಪಾರ.
ವಾವ್, ನಿನ್ನೆ ಹಾಕಿದ್ದಕ್ಕೆ ಇವತ್ತೇ ನಾಲ್ಕು ವ್ಯಾಪಾರ.
ಹಾಂ, ನಾಲ್ಕು ಜೊತೆ.
ಹಾಂ, ಇವು ಇರೋದು ಎಷ್ಟು ರೇಟು ಇವು?
ಇವು ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಒಂದು ಅರವತ್ತು.
ಆರರಲ್ಲೂ
ಅದೇ ಅದ್ಯಾವುದೋ ಇದೆ ಬೀಜ ಹೊಡ್ಸಿಲ್ಲ,
ಅವು ಮರಿ ಹಾಕಿದ್ದೀರ ಜೊತೆ?
ಮಾರ್ಬಿಟ್ರಾ?
ಹಾಂ, ಮಾರಿದ್ದೀವಿ.
ಅದು ಬೀಜೋರಿ ಥರ.
ಹಾಂ, ಬೀಜದವ್ರಿ ಅದು.
ಹಾಂ, ಬಾ, ಅದು ಸ್ವಲ್ಪ ತೋರಿಸ್ ಬಾ. ಬೀಜೋರಿ ಬಗ್ಗೆ ಹೇಳು, ಹೇಳು ಗೊತ್ತಾ ಏನಾದರೂ?
ಬೀಜದವ್ರಿ ನಮ್ಗೆ ಅಷ್ಟಿದಿಲ್ಲ.
ಅಷ್ಟು ಗೊತ್ತಿಲ್ಲ.
ಹಾಂ,
ಇನ್ನು ಅಲ್ಲೋ ಹಾಲಲ್ಲೋ
ಹಾಲಲ್ಲೂ ಎಂಟು ತಿಂಗಳ ಕರು.
ಇನ್ನೂ ಬೇಕು, ಇನ್ನೊಂದು ವರ್ಷ ಬೇಕು ಕ್ರಾಸಿಂಗ್ಗೆ.
ಹಾಂ, ಎಂಟು ತಿಂಗಳ ಕರು ಇದು ನಾವು.
ಎಂಟು ತಿಂಗಳು ಕರು. ಇದು ಚೆನ್ನಾಗಿದಲ್ಲ?
ಹಾಂ,
ಎರಡು ಚೆನ್ನಾಗೈತಣ್ಣ, ಎರಡು ಒಂದೇ ಜಾತಿನೇ, ಎರಡು ಒಂದೇ ಜಾತಿನೇ.
ಅಲ್ಲ, ಸ್ವಲ್ಪ ನಮಗೆ ಲುಕ್ ಒಳಗೆ ಈ ಗ್ರೇಡ್ ಕೊಡ್ತೀನಿ, ಎ ಗ್ರೇಡ್ ಬಿ ಗ್ರೇಡ್ ಅಂತ.
ಹಾ,
ಇದು ಇದು ಚೆನ್ನಾಗಿದೆ, ಇದು ಎ ಗ್ರೇಡು.
ಹತ್ತು ಕಡೆ ತೋ ನೋಡ್ಬೇಕು ಹಂಗಾರೆ ನಾನು.
ಹಾಂ
ಆ ಕತ್ಲೆ ಹತ್ತು ಕಡೆ ಹಂಗೆ ಕಟ್ಟಿದೆ ಉಲ್ಟಾ.
ಗೋಡು ಸ್ವಲ್ಪ ದಪ್ಪ ಇದೆ.
ಹಾಂ, ಜಾತಿ
ಇದು ಜಾತಿ ಕರ.
ಜಾತಿ ಕರ
ಕರನಾ?
ಹ್ಮ್, ಇದು ಜಾತಿ ಕರ,
ಬರತ್ ಕಡೆ
ಇದು ಜಾತಿ.
ಜಾತಿ.
ಇದು, ಜಾತಿ ಕರ ಎ ಗ್ರೇಡ್.
ಈ ತಲೆ ಸ್ವಲ್ಪ ಮೇಲ್ಕೆತ್ತಿದ್ರೆ ಇನ್ನು ಚೆನ್ನಾಗಿ ಕಾಣ್ತಾವ ಇವು.
ಹಾಂ,
ಹಿಡ್ಕರಪ್ಪೆ, ಟಿವಿನಾಗ ಬರ್ತೀಯ, ಎತ್ಕರ
ಕರ್ಕೊಂಬರತ್ ಕಡೆ
ಬಿಚ್ಕೊಂಡ್ ಬಂದ್ಬಿಡು ಆ ಕಡೆ.
ಬಾ ನೀನು, ಅದು ಬಿಚ್ಕೋ ಬಾ. ಈ ಕಡೆ ಬನ್ನಿ. ಹಾಂ ನೋಡಿ ಬೀಜೋರಿಗಳು.
ಇದೇ ಜಾತಿ ಹೋರಿ
ಹಾಂ ಬೀಜೋರಿಗಳು. ಹಾಂ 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 ಓಪ, ಎರಡು ಜೊತೆಗೆ ನಿಲ್ಸ್ಕೋ.
ಹೇಯ್
ಇದು. ಹಾಕು, ಚಕ್ಕಾಕು ಚಕ್ಕಾಕು ಚಿಕ್ಕದೊಂದು ಇರು, ಅಲ್ಲೇ ಇರ್ಲಿ, ಅಲ್ಲೇ
ಟಕ್ಯಾಕ.
ಹಾಂ ನೋಡಿ ನಮ್ಮ ಹುಡುಗ ಹಿಡ್ದವನೆ.
ಇರು. ಇದು ಒಳ್ಳೆ ಹೋರಿ.
ಇದು ಇಂಥ ಯುವಕರಿಗೆ ನಾವು ಹೆಲ್ಪ್ ಮಾಡ್ಬೇಕು, ಸಪೋರ್ಟ್ ಕೊಡಬೇಕು. ಮಾಡ್ತಾರಲ್ಲ ರೈತರಾಗಿ. ತಾವು ಸರ್
ನಮ್ದು ಇಲ್ಲೇ ಪಕ್ಕದಲ್ಲೇ, ನಮ್ದು ಓರಿ ಬಂದಿದೆ,
ಪಕ್ಕದಲ್ಲಿ.
ಇವ್ರದೊಂದು ವಿಡಿಯೋ ಮಾಡಿ ಮಂತ್ರಾಲಯದಿಂದ ಬಂದಿದ್ದಾರೆ.
ಓಡಿ ಬಂದಿದೆ.
ಮಂತ್ರಾಲಯ ಮಂತ್ರಾಲಯ ಮಂತ್ರಾಲಯ
ಮಂತ್ರಾಲಯ ಮಂತ್ರಾಲಯದಿಂದ ಬಂದಿದ್ದು.
ಓ, ಮಂತ್ರಾಲಯದಿಂದ ಬಂದಿದ್ದಾರಂತೆ ವ್ಯಾಪಾರಕ್ಕೆ.
ವ್ಯಾಪಾರಕ್ಕೆ ಬಂದಿರೋದು.
ಆಯ್ತಾ ವ್ಯಾಪಾರ?
ಹಂಗ ಆಗಿಲ್ಲ
ಅಪ್ಪ ಇಲ್ಲ, ರೇಟ್ ಜಾಸ್ತಿ,
ಏನು ತಮ್ಮ ಹೆಸರು?
ರೇಟ್.
ರೇಟ್ ಜಾಸ್ತಿ ಆಯ್ತು
ಶ್ರೀರಾಮುಲು.
ಶ್ರೀರಾಮುಲು. ಅವ್ರ ರೇಟ್ ಅವ್ರು ಹೇಳ್ತಾರೆ, ನಿಮ್ಮ ರೇಟ್ ನೀವು ಕೇಳಬೇಕು.
ಅಷ್ಟೇ.
ತಮ್ಮ ಹೆಸರು?
ತಿಕ್ಕಣ್ಣ.
ಹಲೋ,
ಚಿಕ್ಕಣ್ಣ. ತಾವು? ಹಲೋ, ತಾವು?
ನಿನ್ನ ಹೆಸರಂಟ?
ಹೆಸರಂತ ಹೇಳಪ್ಪ.
ಅಶೋಕ.
ಅಶೋಕ್. ಅಜ
ಹಲೋ
ಈ ಕಡೆ ಪಾಪ ಗೋಪಾಲಣ್ಣ,
ಈಶ್ವರಪ್ಪ.
ಸೋಪಾನ
ಇನ್ನೂ ವ್ಯಾಪಾರ ಆಗಿಲ್ಲ,
ಆಗಿಲ್ಲ.
ನೀನ್ ಇಲ್ಲಿ ಬರ, ಸೆಂಟ್ರಲ್ ಸೆಂಟ್ರಲ್
ಮಂತ್ರಾಲಯದಿಂದ ಬಂದಿದ್ದಾರೆ.
ಸೆಂಟ್ರಿಗೆ ಬರ ಬರ ಹಂಗೆ
ಇಲ್ಲೇ ಇಲ್ಲೇ ಅಲ್ಲೇ ಅಲ್ಲೇ ಪಕ್ಕದಲ್ಲಿ ಇಟ್ಕ ಹಂಗೆ.
ಬಾರ ಮಗ, ಇಟ್ಕೊಳ. ಹಂಗೆ.
ಹ್ಞೂ, ನಿನ್ನ ಹೆಸರೇನು?
ಏನೋ ನಿನ್ನ ಹೆಸರು? ನಾಗರಾಜ್. ಏನಾಗಬೇಕು?
ನೂರನ್ ಮುಚ್ಕೊಂಡು ನೋಡ್ಲಿಕ್ಕೆ ಕಟ್ಟಿ ಬಿಡಿದ್ರೆ.
ಮಾವ.
ಮಾವ, ಸೋದರ ಮಾವ.
ಹ್ಞೂ ಹ್ಞೂ.
ಮಗಳು ಮಾಡ್ತಾಳೆ, ಕೊಡ್ತಾಳೆ ಬಿಡು.